ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಫುಡ್ ರಿಲೇಟೆಡ್ ಚಾನಲ್ ನಮ್ಮದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಪಾಯಸ ಮಾಡ್ತಾಯಿದ್ದೀನಿ. ಒಂದು 50 ಜನಕ್ಕೆ ಪಾಯಸ ಮಾಡ್ತಾಯಿದ್ದೀನಿ. ಸ್ವಲ್ಪ ತುಪ್ಪ, ಸ್ವಲ್ಪ ಆಯಿಲ್ನ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಲವಂಗ ಸ್ವಲ್ಪ ಹಾಕ್ತೆ, ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ. ಒಂದು 10 ಪೀಸ್ ಅನ್ಕೋಣ, ಎರಡನ್ನೂ ಸೇರಿ. ನೋಡಿ, ಅದನ್ನು ಎಣ್ಣೆ ಸ್ವಲ್ಪ ಎಣ್ಣೆ ಕಾವತ್ತದು. ನೋಡಿ, shavige ಹಾಕ್ತಾಯಿದ್ದೀನಿ ನಾನು. shavige ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. shavige ಎಷ್ಟು ಹಾಕ್ತಾಯಿದ್ದೀನಿ ಅಂದರೆ 50 ಜನಕ್ಕೆ ಅಳತೆ ಅಂದರೆ ಅರ್ಧ kg ಹಾಕ್ತಾಯಿದ್ದೀನಿ. ಬ್ಯಾಂಬಿನೋ ಹಾಕಬೇಕು, ಬ್ಯಾಂಬಿನೋ ಚೆನ್ನಾಗಿ ಬರುತ್ತೆ, MTR ಚೆನ್ನಾಗಿ ಬರುತ್ತೆ, ಬಟ್ ಜಾಸ್ತಿ ರೈಸ್ ಆಗಲ್ಲ. ರೈಸ್ ಅಂದರೆ ಒದಗಲ್ಲ ಪಾಯಸ. ಅದರಿಂದಾಗಿ ನಾನು ಬ್ಯಾಂಬಿನೋ ಯೂಸ್ ಮಾಡ್ತಾಯಿದ್ದೀನಿ, ಸರಿನಾ? ನೋಡಿ, ನಾನು ಕಾಲು ಕಾಲು ಕೆ ಜಿದು 2 ಹಾಕ್ತೆ. ಆಯಿತು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಅಂದರೆ ಹುರ್ಕೊಳ್ಳೋಣ. ಯಾವ ಥರ ಅಂದರೆ ಫುಲ್ಲು ಗೋಲ್ಡ್ ಕಲರ್ ಬರೋ ಥರ ಹುರ್ಕೋಬೇಕು ಇದನ್ನು. ಕಾವು ಕಮ್ಮಿ ಬಿಟ್ಕೊಳ್ಳಿ, ಇಲ್ಲಾಂದರೆ ತುಂಬಾ ಸೀದೋಗ್ಬಿಡುತ್ತೆ. ಸೀದೋದ್ರೆ ಅದಷ್ಟು ಚೆನ್ನಾಗಿರಲ್ಲ, ಪಾಯಸನೇ ಚೆನ್ನಾಗಿರಲ್ಲ. ಸೀದೋಯ್ತು, ತಳ ಹಿಡೀತು ಅಂದರೆ ಹೋಯ್ತು ಅದು ಪಾಯಸ, ಸರಿನಾ? ನೋಡಿ, ತಿರುಗಿಸ್ಕೊತಾ ಇದ್ದೀವಿ. ಸ್ವಲ್ಪ ಗೋಡಂಬಿ ಹಾಕೋಣ ನಾವು ಇದಕ್ಕೆ. ಗೋಡಂಬಿನೂ ಎಣ್ಣೆಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ. ಎಣ್ಣೆ ಮತ್ತು ತುಪ್ಪ ಎರಡು ಮಿಕ್ಸ್ ಮಾಡಿದ್ದೀವಿ ನಾವು, ಅದರಿಂದಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹೆಂಗಿದೆ ಅಂದರೆ ಬೆಳ್ಳಗೆ ಇದೆ, ಬಟ್ ನಮಗೆ ಕ್ಯಾಮ್ರಾ ಕಣ್ಗಾದ್ರೂ ಸ್ವಲ್ಪ ಬ್ರೌನ್ ಥರ ಕಾಣಿಸ್ತಾ ಇದೆ. ತಿರುಗಿಸ್ಕೊಳ್ಳಿ ನೀಟಾಗಿ, ತಳ ಹಿಡಿಯುತ್ತೆ. ಒಂದು ಕ್ಷಣ ಬಿಟ್ಟರು ತಳ ಹಿಡ್ಕೊಳ್ಳುತ್ತೆ. ತಳ ಹಿಡ್ಕೊ ಅಲ್ಲೆಲ್ಲಿ ಜಾಸ್ತಿ ಕಾವಿರುತ್ತೆ ಅಲ್ಲಿ ಕಪ್ಪಗಾಗ್ಬಿಡುತ್ತೆ. ಅದರಿಂದಾಗಿ ಪಾಯಸ ಚೆನ್ನಾಗಿ ಬರೋಲ್ಲ. ನೋಡಿ, ತಿರುಗಿಸ್ಕೊತಾ ಇದ್ದೀನಿ. ಸ್ವಲ್ಪ ನನಗೆ ಎಷ್ಟು ಬೇಕಷ್ಟನ್ನು ನಾನು ಗೋಡಂಬಿನೂ ಕೂಡ ಹಾಕ್ತಾಯಿದ್ದೀನಿ ಅದ್ರ ಜೊತೆಗೆ. shavige ಸ್ವಲ್ಪ ಫ್ರೈ ಆದಮೇಲೆ ಗೋಡಂಬಿ ಹಾಕ್ತಾಯಿದ್ದೀನಿ. ಹುರ್ಕೊಳ್ಳೋಣ ನೀಟಾಗಿ, ಫುಲ್ಲು ಬ್ರೌನ್ ಕಲರ್ ಬರೋ ತನಕ ಹುರಿಯೋಣ. ನೀಟಾಗಿ ಬಿಸಿ ಮಾಡಿ ಎಲ್ಲ ಕಡೆನೂ. ನೋಡಿ, ಆ ಥರ ನೀಟಾಗಿ. ಚೆನ್ನಾಗಿ ಹುರ್ಕೊಂಡು ತದನಂತರ ಅರ್ಧ kg ಶಾವಿಗೆಗೆ ನಾವು 2.5 ಅಥವಾ 3 ಲೀಟ್ರು ಹಾಲು ಹಾಕಬೇಕಾಗುತ್ತೆ. ಅರ್ಧ kg ಶಾವಿಗೆಗೆ 3 ಲೀಟ್ರ್ ಹಾಲು ಹಾಕಬೇಕು, ನೆನಪಿರಲಿ.
ನೋಡಿ, ಈಗ ಕಲರ್ ಬಂದಿದೆಯಾ? ಸ್ವಲ್ಪ ಬಂದಿದೆ ಅಲ್ವಾ? ಇನ್ನು ಸ್ವಲ್ಪ ಬರಲಿ, ಗೋಲ್ಡ್ ಕಲರ್ ಬರಲಿ. ಬೆಳ್ಳ ಬೆಳ್ಳಗೆ ಇರಬಾರ್ದು, ಅದು ಚೆನ್ನಾಗಿರಲ್ಲ, ಫ್ಲೇವರ್ ಇರಲ್ಲ, ಶಾವಿಗೆ ಒದಗೋದು ಇಲ್ಲ, ಅಂದರೆ ರೈಸ್ ಆಗಲ್ಲ. ಶಾವಿಗೆನ ನೀಟಾಗಿ ಹುರ್ಕೊಳ್ಳೋಣ. ನೋಡಿ ಈ ಕಲರ್ ಆಗಿದೆ ನೋಡಿದ್ರಾ? ಫುಲ್ಲು ಗೋಲ್ಡ್ ಕಲರ್ ಬಂದಿದೆ. ನೀಟಾಗಿ ಹುರ್ಕೊಂಡು ಇದಕ್ಕೆ ನಾವು ಸ್ವಲ್ಪ ಹಾಲು ಹಾಕೋಣ ಇವಾಗ, ಸರಿನಾ? ಹಾಲಂದರೆ ಅರ್ಧ ಕೆಜಿ ಶಾವಿಗೆಗೆ 3 ಲೀಟ್ರು ಹಾಲು ಹಾಕಬೇಕು. ಅರ್ಧ ಕೆಜಿ ಶಾವಿಗೆಗೆ ಒಂದು 600ರಿಂದ 700 ಗ್ರಾಮ್ ಶುಗರ್ ಹಾಕಬೇಕು. ಅಳತೆ ಕರೆಕ್ಟಾಗಿರಲಿ. ಅರ್ಧ ಕೆಜಿ ಶಾವಿಗೆಗೆ ನೋಡಿ ಹಾಲು ಹಾಕ್ತಾ ಇದ್ದೀನಿ ನೋಡಿ ನಾನು. ಹಾಲು ಹಾಕಿದ ತಕ್ಷಣ ತಿರುಗಿಸ್ಬೇಕು, ಹುಷಾರು. ನೀವು ಹಾಲು ಹಾಕ್ಬೇಕಾದ್ರೆ ಅದ್ರ ಹವೆ ಬಂದು ಕೈಗೆ ಹೊಡೆಯುತ್ತೆ. ತುಂಬ ಹುಷಾರಾಗಿ ನೀವು ಹಾಲು ಹಾಕಿ, ಅಥವಾ ನೀರು ಬೇಕಾದರೂ ಹಾಕ್ಬೋದು. ಆ ಕ್ಷಣಕ್ಕೆ ನಿಮಗೆ ಸಿಕ್ಕಿಲ್ಲ ಅಂದರೆ ನೀರು ಹಾಕಿ ಆಮೇಲೆ ಬೇಕಾದರೆ ಹಾಲು ಹಾಕ್ಬೋದು. ಬಟ್ ಮಿನಿಮಮ್ 2ರಿಂದ 3 ಲೀಟ್ರ್ ಹಾಲಂತೂ ಬೇಕೇ ಬೇಕು ಪಾಯಸಕ್ಕೆ. ಇಲ್ಲಾಂದ್ರೆ ಅದಷ್ಟು ಚೆನ್ನಾಗಿ ಬರೋಲ್ಲ ಪಾಯಸ ಅದು. ಅದಕ್ಕೇ ಶಾವಿಗೆ ಖೀರ್ ಅಂತ ಅನ್ನೋದು. ಖೀರಿಗೆ ಜಾಸ್ತಿ ಮೇಯ್ನ್ ಮುಖ್ಯನೇ ಹಾಲು, ಸರಿನಾ? ನೋಡಿ ತಿರುಗಿಸ್ತಾ ಇದ್ದೀನಿ. ಇದನ್ನು ತಿರುಗಿಸಿ ಹಂಗೆ ಒಂದು 5 ನಿಮಿಷ ಬಿಟ್ಕೊಳ್ಳೋಣ ಇದನ್ನು. ಅದ್ರ ಪಾಡಿಗೆ ಅದು ಕುದೀತಾ ಇರುತ್ತೆ. ಉರಿ ಕಮ್ಮಿ ಮಾಡಿ ಬಿಟ್ಕೊಳ್ಳೋಣ ಇದನ್ನು. ನೋಡಿ ಕುದೀತಾ ಇದೆ, ಕುದೀತಾ ಇದೆ ನೋಡಿ, ಕುದೀತಾ ಇದೆ. ಕುದ ನಂತರ ಇದು ಸ್ವಲ್ಪ ಗಟ್ಟಿ ಆಗೋ ತನಕ ಕುದಿಸೋಣ ನಾವು, ಚೆನ್ನಾಗಿ ಕುದಿಸೋಣ. ಶಾವಿಗೆ ಫುಲ್ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೇಯ್ದು ಅದು ಮೆಲ್ಟ್ ಆಗೋ ಥರ ಬೇಯ್ದ್ರೇ ಅದು ರೈಸ್ ಆಗೋಕ್ಕೆ ಸಾಧ್ಯ, ಸರಿನಾ? ಒಂದು 10 ನಿಮಿಷ ಬೇಯಿಸ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಚೆಕ್ ನೋಡಿ, ನೋಡಿ ಬೆಂದಿದೆಯಾ? ಚೆನ್ನಾಗಿ ಬೆಂದಿದೆ ಅಲ್ವಾ? ನೋಡಿ, ಬರೀ ಹಾಲನ್ನೇ ಯೂಸ್ ಮಾಡಿದ್ದೀವಿ ನಾವು, ನೀರು ಹಾಕಿಲ್ಲ ಒಂಚೂರು. ನೀವು ಬೇಕಾದರೆ ಹಾಲಲ್ಲಾದರೂ ಮಾಡಿ, ಅಥವಾ 1 ಲೀಟ್ರಿಗೆ 1 ಲೀಟ್ರ್ ನೀರು ಹಾಕೋತೀನಿ ಅಂದರೂ ಓಕೆ, ತೊಂದರೆ ಇಲ್ಲ. ನೋಡಿ ಗಟ್ಟಿ ಆಯ್ತು ಇವಾಗ ಅಲ್ವಾ? ಬೆಂದ ನಂತರ ಗಟ್ಟಿ ಆಯಿತು. ಇದನ್ನೇನು ಮಾಡ್ಬೇಕು ನಾವು ಇವಾಗ? ಮುಗೀತು, ಇದ್ರ ಪಾಯಸದ್ದು ಚಾಪ್ಟರ್ ಕ್ಲೋಸ್. ಇದನ್ನು ನಾವು ಇಳಿಸ್ಬೇಕು ಅಲ್ವಾ? ನೋಡಿ ಇಳಿಸ್ತೆ, ಇಳಿಸಿ ನೋಡಿ ಬಾದಾಮ್ ಪೌಡ್ರ್ ಹಾಕ್ತೆ ಸ್ವಲ್ಪ. ನಾನು MTR ಬಾದಾಮ್ ಪೌಡ್ರ್ ಯೂಸ್ ಮಾಡಿದ್ದೀನಿ, ನೀವು ನೋಡ್ಬೋದು. ನೋಡಿ ಶುಗರ್ ಹಾಕ್ತಾ ಇದ್ದೀನಿ. ಅರ್ಧ ಕೆ ಜಿಗೆ 600ರಿಂದ 700 ಗ್ರಾಮ್ ಶುಗರ್ ಹಾಕಬೇಕು.
1 kgಗೆ 1.5 kg sugar ಹಾಕಬೇಕಾಗುತ್ತೆ. ನೀವು ಆ ಥರ ಮಾಡೋದಾದರೆ ಒಂದಕ್ಕೆ 1.25 ಕೊಟ್ಟರು ಸಾಕು. ಬೆಂಗಳೂರು ಟೇಸ್ಟ್ಗೆ 1.25 ಸಾಕು. ಹಳ್ಳಿ ಕಡೆ ಮಾಡೋದಾದರೆ ಒಂದಕ್ಕೆ 1.5 ಕೊಡಬೇಕಾಗುತ್ತೆ. ನೋಡಿ, ಆಯಿತು. ನಾನು ಇಟ್ಬಿಡ್ತೀನಿ ಇವಾಗ. ನೋಡಿ, ದ್ರಾಕ್ಷಿ, ನೀವು ಡ್ರೈ ಫ್ರೂಟ್ಸ್ ಏನು ಬೇಕಾದರೂ ಹಾಕ್ಬೋದು, ಬಾದಾಮು, ಪಿಸ್ತಾ, ಡ್ರೈ ಫ್ರೂಟ್ಸು.